ಎಲ್ಲರಿಗೂ ನಮಸ್ಕಾರ. ಸರ್ವರಿಗೂ ಮಂಗಳಗೌರಿ ಹಬ್ಬದ ಶುಭಾಶಯಗಳು. ನಾನಿವತ್ತು ನಾನು ತಿಳಿದುಕೊಂಡಂತೆ ಈ ಮಂಗಳ ಗೌರಿ ವ್ರತ ಕಥೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಬಹಳ ಹಿಂದೆ ಧರ್ಮಪಾಲನೆನ್ನುವಂಥ ಒಬ್ಬ ಶ್ರೀಮಂತ ವರ್ತಕನಿದ್ದ. ಆ ದಂಪತಿಗಳಿಗೆ ಸಂತಾನವಿರಲಿಲ್ಲ. ಆ ಕೊರಗು ಅವರನ್ನು ಕಾಡ್ತಾ ಇತ್ತು. ಹಾಗೆ ಇದೇ ಸಂದರ್ಭದಲ್ಲಿ ಒಬ್ಬ ಸನ್ಯಾಸಿ ವಿಭೂತಿ ರುದ್ರಾಕ್ಷಿಗಳನ್ನು ಧರಿಸಿದಂಥವನು ಅವರ ಮನೆಯ ಮುಂದೆ ಹಾದು ಹೋಗ್ತಿದ್ದ. ಆದರೆ ಇವರು ಕೊಟ್ಟಂಥ ಭಿಕ್ಷೆಯನ್ನು ಆತ ಸ್ವೀಕಾರ ಮಾಡ್ತಿರಲಿಲ್ಲ. ಅದನ್ನು ಸ್ವೀಕರಿಸದೆ ಮೂಲೆಯಲ್ಲಿ ಚೆಲ್ತಾ ಇದ್ದ. ಇದರಿಂದ ದುಃಖಿತಳಾದಂಥ ಆ ವರ್ತಕನ ಹೆಂಡತಿ ತನ್ನ ಗಂಡನ ಬಳಿ ಈ ವಿಷಯವನ್ನು ಹೇಳ್ತಾಳೆ. ಆಗ ಆತ ಹೇಳ್ತಾನೆ, ಬಹುಶಃ ಆ ಯತಿಗೆ ಅಂದರೆ ಸನ್ಯಾಸಿಗೆ ಬಹುಶಃ ಬಂಗಾರದ ನಾಣ್ಯದ ಮೇಲೆ ಆಸೆ ಇರಬೇಕು, ಹಾಗಾಗಿ ನಾಳೆಯ ದಿವಸ ನೀನು ಬಂಗಾರದ ನಾಣ್ಯವನ್ನೇ ಭಿಕ್ಷೆಯಾಗಿ ನೀಡು ಎನ್ನುವಂಥ ವಿಷಯವನ್ನು ಹೇಳ್ತಾನೆ. ಅದೇ ರೀತಿ ಮರುದಿವಸ ಆ ವರ್ತಕನ ಹೆಂಡತಿ ಆ ಸನ್ಯಾಸಿಗೆ ಬಂಗಾರದ ನಾಣ್ಯವನ್ನು ಭಿಕ್ಷೆಯಾಗಿ ನೀಡ್ತಾಳೆ. ಇದರಿಂದ ಕೋಪಗೊಂಡಂಥ ಆತ ಹೇಳ್ತಾನೆ, ಸಂತಾನವಿಲ್ಲದ ನಿನ್ನಿಂದ ನಾನು ಭಿಕ್ಷೆಯನ್ನು ಸ್ವೀಕರಿಸಬಾರದು ಎನ್ನುವ ಉದ್ದೇಶದಿಂದಲೇ ನಿಮ್ಮ ಮನೆಯ ಭಿಕ್ಷೆಯನ್ನು ನಾನು ಸ್ವೀಕರಿಸ್ತಾ ಇರಲಿಲ್ಲ. ಆದರೆ ನೀನು ನಿನ್ನ ಮೂಢತನದಿಂದ ನನ್ನ ಕೋಪಕ್ಕೆ ಕಾರಣವಾಗಿದ್ದೀಯ. ಇನ್ನು ನಿನಗೆ ಯಾವುದೇ ಕಾರಣಕ್ಕೂ ಸಂತಾನ ಭಾಗ್ಯ ಪ್ರಾಪ್ತವಾಗದೇ ಇರಲಿ ಎನ್ನುವಂಥ ಶಾಪವನ್ನು ನೀಡ್ತಾನೆ. ಇದೀಗ ತನ್ನ ತಪ್ಪಿನ ಅರಿವಾದಂಥ ಆ ವರ್ತಕನ ಹೆಂಡತಿ ಆ ಸನ್ಯಾಸಿಯಲ್ಲಿ ಈ ಶಾಪಕ್ಕೆ ಪರಿಹಾರವನ್ನು ನೀಡುವಂತೆ ಬೇಡಿಕೊಳ್ತಾಳೆ. ಅವಳ ಬೇಡಿಕೆಯಿಂದ ಸ್ವಲ್ಪ ಮಟ್ಟಿಗೆ ತನ್ನ ಕೋಪವನ್ನು ಕಡಿಮೆ ಮಾಡಿಕೊಂಡಂತಹ ಸನ್ಯಾಸಿ ಅವಳಿಗೆ ಈ ಶಾಪಕ್ಕೆ ಪರಿಹಾರವನ್ನು ಕೂಡ ಹೇಳ್ತಾನೆ. ಈಗಲೇ ಮನೆಗೆ ಹೋಗಿ ನಿನ್ನ ಪತಿಯೊಡನೆ ಹೇಳು, ಕಪ್ಪು ಬಟ್ಟೆಯನ್ನು ಧರಿಸಿ ಕಪ್ಪು ಕುದುರೆಯನ್ನು ಏರಿ ಅಡವಿಯಲ್ಲಿ ಹೋಗಲಿಕ್ಕೆ, ಹಾಗೆ ಯಾವ ಜಾಗದಲ್ಲಿ ಕುದುರೆ ಕಾಲು ಜಾರಿ ನಿಲ್ತದೋ ಆ ಜಾಗದಲ್ಲಿ ಅಗೆದು ನೋಡಲಿ, ಅಲ್ಲಿ ಅತ್ಯಂತ ಸಂಪದ್ಭರಿತವಾಗಿ ಹಾಗೆ ಚಿನ್ನದಿಂದ ಕೂಡಿದಂಥ ನಾನಾ ಜಾತಿಯ ಪುಷ್ಪಗಳಿಂದ ಅಲಂಕೃತವಾದಂಥ ಒಂದು ದೇವಸ್ಥಾನ ಕಾಣಿಸ್ತದೆ. ಆ ದೇವಸ್ಥಾನದಲ್ಲಿ ಭಕ್ತರ ಇಷ್ಟಾರ್ಥಗಳನ್ನು ಸಲ್ಲಿಸತಕ್ಕಂಥ, ಇಷ್ಟಾರ್ಥಗಳನ್ನು ಈಡೇರಿಸತಕ್ಕಂಥ ಪಾರ್ವತಿ ದೇವಿ ನೆಲೆಸಿರ್ತಾಳೆ. ಅಲ್ಲಿ ಹೋಗಿ ಈ ಪೂಜೆಯನ್ನು ಮಾಡಿದಾಗ ನಿಮ್ಮ ಶಾಪ ಪರಿಹಾರವಾಗ್ತದೆ ಎನ್ನುವಂಥ ಒಂದು ಉಪಾಯವನ್ನು ಹೇಳ್ತಾನೆ. ಅದೇ ರೀತಿ ಅವಳು ತನ್ನ ಗಂಡನ ಬಳಿ ಬಂದು ಈ ವಿಷಯವನ್ನು ಹೇಳ್ತಾಳೆ. ಆಗ ಆ ವರ್ತಕ ಕಿಂಚಿತ್ತೂ ತಡ ಮಾಡದೆ ಕಪ್ಪು ಬಟ್ಟೆಯನ್ನು ಧರಿಸಿ ಕಪ್ಪು ಕುದುರೆಯನ್ನು ಏರಿ ಅರಣ್ಯಕ್ಕೆ ಹೋಗ್ತಾನೆ. ಆ ಅರಣ್ಯದಲ್ಲಿ ಅನೇಕ ಮೈಲುಗಳ ದೂರವನ್ನು ಕ್ರಮಿಸಿದ ನಂತರ ಒಂದು ಕಡೆ ಕುದುರೆಯ ಕಾಲು ಜಾರಿದಂತೆ ಭಾಸವಾಗ್ತದೆ. ಆಗ ತತ್ಕ್ಷಣ ಆ ವರ್ತಕ ಕುದುರೆಯಿಂದ ಇಳಿದು ದೇವಾಲಯ ಸಿಗುವವರೆಗೂ ಭೂಮಿಯಲ್ಲಿ ಅಗಿತಾನೆ. ಸ್ವಲ್ಪ ಕಾಲ ಅಗೆದ ನಂತರ ಆತನಿಗೆ ಚಿನ್ನದ ಗೋಡೆಗಳಿಂದ ಕೂಡಿದಂಥ ಒಂದು ದೇವಾಲಯ ಗೋಚರವಾಗ್ತದೆ. ಆಗ ಇದು ಯತಿ ಹೇಳಿದಂಥ ದೇವಾಲಯವೇ ಇರಬೇಕು ಅನ್ನುವಂಥ ಒಂದು ಸತ್ಯವನ್ನು ತಿಳಿದು ಅಲ್ಲಿ ದೇವಿಯ ಪೂಜೆಯನ್ನು ಮಾಡ್ತಾನೆ. ಹಾಗೆ ಪೂಜೆಯನ್ನು ಮಾಡಿ ಆಕೆಯನ್ನು ಬೇಡಿಕೊಳ್ಳುವ ಹೊತ್ತಿಗೆ ಅವಳು ಪ್ರತ್ಯಕ್ಷಳಾಗ್ತಾಳೆ. ನೀನು ನಿನ್ನ ಕೋರಿಕೆಯನ್ನು ತಿಳಿಸಿದರೆ ನಾನು ಆ ಕೋರಿಕೆಯನ್ನು ಅನುಗ್ರಹಿಸಲಿಕ್ಕೆ ಸಹಾಯವನ್ನು ಮಾಡ್ತೇನೆ ಎನ್ನುವಂಥ ಒಂದು ಸಮಾಧಾನವಾದಂಥ ಮಾತನ್ನು ಹೇಳ್ತಾಳೆ. ಆಗ ಆತ ದೇವಿಯಲ್ಲಿ ತನ್ನ ಅಹವಾಲನ್ನು ಹೇಳ್ತಾನೆ. ನನಗೆ ಬೇಕಾದಷ್ಟು ಸಂಪತ್ತುಗಳಿದ್ದರೂ ಕೂಡ ಸಂತಾನವಿಲ್ಲದೆ ತುಂಬ ನೊಂದಿದ್ದೇವೆ. ಹಾಗಾಗಿ ನನಗೆ ಸಂತೋಷವನ್ನುಂಟು ಮಾಡೋದಕ್ಕೋಸ್ಕರವಾಗಿ ಸಂತಾನವನ್ನು ನೀಡು ಎನ್ನುವಂತಹ ಬೇಡಿಕೆಯನ್ನು ಇಡ್ತಾನೆ. ಆಗ ಆ ದೇವಿ ಆತನಲ್ಲಿ ಹೇಳ್ತಾಳೆ, ಧರ್ಮಪಾಲಕನಾದಂಥ ನಿನಗೆ ಮಕ್ಕಳಿಂದ ಉಂಟಾಗುವಂಥ ಸಂತೋಷವನ್ನು ಅನುಭವಿಸುವ ಯಾವುದೇ ಯೋಗವೂ ಇಲ್ಲ. ಆದ್ದರಿಂದ ಅಲ್ಪಾಯುಷ್ಯದ ಸುಕುಮಾರನನ್ನಾಗಲಿ ಅಥವಾ ವೈಧವ್ಯದಿಂದ ಕೂಡಿರತಕ್ಕಂಥ ಹೆಣ್ಣು ಮಗುವನ್ನಾಗಲಿ ಹಾಗೆ ಒಬ್ಬ ಕುರುಡು ಪುತ್ರನನ್ನಾಗಲಿ ನಾನು ಕೊಡಬಲ್ಲೆ. ಇವು ಮೂರರಲ್ಲಿ ಯಾವುದನ್ನಾದರೂ ನೀನು ಆಯ್ಕೆ ಮಾಡಿಕೊಳ್ಳಬಹುದು ಎನ್ನುವಂಥ ಒಂದು ವಿಷಯವನ್ನು ಹೇಳ್ತಾಳೆ. ಆಗ ಆ ವರ್ತಕನು, ತಾಯಿ, ನನಗೆ ಸುಕುಮಾರನಾದಂಥ ಅಲ್ಪದಾಯುಷ್ಯದ ಮಗನನ್ನೇ ನೀಡು ಎನ್ನುವಂಥ ಕೋರಿಕೆಯನ್ನು ಇಡ್ತಾನೆ. ಆಗ ದೇವಿಯು ಪಕ್ಕದಲ್ಲಿದ್ದಂಥ ಗಣಪತಿಯ ಮೇಲೆ ಕಾಲಿಟ್ಟು ಹತ್ತಿ ಅಲ್ಲಿ ಇರತಕ್ಕಂಥ ವೃಕ್ಷದ ಒಂದು ಹಣ್ಣನ್ನು ತೆಗೆದುಕೊಳ್ಳುವಂತೆ ಸವಾಲನ್ನು ಇಡ್ತಾಳೆ. ಅತಿ ಆಸೆಯಿಂದ ಆ ವರ್ತಕ ಅನೇಕ ಹಣ್ಣುಗಳನ್ನು ಕೇಳ್ತಾನೆ. ಕೆಳಗೆ ಬಂದು ನೋಡಲಾಗಿ ಒಂದು ಹಣ್ಣು ಮಾತ್ರ ಅವನ ಕೈಯಲ್ಲಿ ಇರ್ತದೆ. ಆದರೆ ಆಸೆ ಬಿಡದು ಆತ ಮತ್ತೆ ಮತ್ತೆ ಗಣಪತಿಯ ಮೇಲೆ ಏರಿ ವೃಕ್ಷದಿಂದ ಅನೇಕ ಹಣ್ಣುಗಳನ್ನು ಕಿತ್ತು ಕೆಳಗೆ ತರ್ತಾನೆ. ಆದರೆ ಒಂದು ಹಣ್ಣು ಮಾತ್ರ ಅವನ ಕೈಯಲ್ಲಿ ಉಳೀತದೆ. ಅವನ ಪದೇ ಪದೇ ಈ ಕೆಲಸದಿಂದ ಕೋಪಿತನಾದಂಥ ಗಣಪತಿ ಕೋಪದಿಂದ ನಿನ್ನ ಮಗ 16ನೇ ವರ್ಷದಲ್ಲಿ ಹಾವು ಕಚ್ಚಿ ಸಾಯಲಿ ಎನ್ನುವಂಥ ಶಾಪವನ್ನು ಕೊಡ್ತಾನೆ. ಆಗ ಈ ಧರ್ಮಪಾಲ ಅಂದರೆ ಶ್ರೀಮಂತ ವರ್ತಕ ತುಂಬ ಬೇಸರದಿಂದ ಸಿಕ್ಕ ಒಂದೇ ಹಣ್ಣನ್ನು ಸೆರೆ ಗಂಟಿನಲ್ಲಿ, ಬಟ್ಟೆಯ ಗಂಟಿನಲ್ಲಿ ಕಟ್ಟಿಕೊಂಡು ಮನೆಗೆ ತಂದು ತನ್ನ ಹೆಂಡತಿಗೆ ತಿನ್ನಲಿಕ್ಕೆ ಕೊಡ್ತಾನೆ. ಪರಮಾತ್ಮನ ದಯದಿಂದ ಒಂದು ಶುಭ ಮುಹೂರ್ತದಲ್ಲಿ ನವಮಾಸ ಪೂರ್ತಿಯಾಗಿ ಸುಂದರವಾದಂಥ ಮಗನನ್ನು ಪಡಿತಾರೆ. ಹಾಗೆ ಆ ಮಗನಿಗೆ ಶಿವ ಎನ್ನುವಂಥ ಹೆಸರನ್ನು ಕೂಡ ನಾಮಕರಣ ಮಾಡ್ತಾರೆ. ಇನ್ನು ಅನೇಕ ಸಂಸ್ಕಾರಗಳನ್ನು ಅಂದರೆ ಚೌಲ ಸಂಸ್ಕಾರ, ಉಪನಯನ ಸಂಸ್ಕಾರಗಳನ್ನು ಮಾಡ್ತಾರೆ. ಹಾಗೆ ಬಾಲ್ಯಾವಸ್ಥೆಯಿಂದ ಆತ ಯೌವನಾವಸ್ಥೆಗೆ ಕಾಲಿಡುತ್ತಿರುವಾಗ ಆ ಧರ್ಮಪಾಲನ ಹೆಂಡತಿ ತನ್ನ ಪತಿಯೊಡನೆ ಹೇಳ್ತಾಳೆ, ನಮ್ಮ ಮಗನಿಗೆ ವಿವಾಹ ಸಂಸ್ಕಾರವನ್ನು ಕೂಡ ಮಾಡಿಬಿಡೋಣ ಅಂತ. ಆದರೆ ಅಲ್ಪದಾಯುಷ್ಯದ ವಿಚಾರ ತಿಳಿದಿರ್ತಕ್ಕಂಥ ಧರ್ಮಪಾಲ ಅವಳ ಬಳಿ ಹೇಳ್ತಾನೆ, ಈಗ ಸದ್ಯದಲ್ಲಿ ಆತನಿಗೆ ವಿವಾಹ ಸಂಸ್ಕಾರಕ್ಕಿಂತ ಆತನನ್ನು ಕಾಶಿಗೆ ಕಳುಹಿಸುವುದು ಒಳಿತು. ಆತ ಕಾಶಿಯಿಂದ ವಿದ್ಯಾಭ್ಯಾಸವನ್ನು ಪೂರೈಸಿ ಬಂದ ನಂತರ ಆತನಿಗೆ ವಿವಾಹವನ್ನು ಮಾಡೋಣ ಎನ್ನುವಂಥ ವಿಷಯವನ್ನು ಹೇಳ್ತಾನೆ. ಹಾಗೆ ಆ ಶಿವನ ಅಂದರೆ ತಮ್ಮ ಮಗನ ಸೋದರ ಮಾವನೊಟ್ಟಿಗೆ ಅವನನ್ನು ಕಾಶಿಗೆ ಕಳುಹಿಸಿಕೊಡ್ತಾರೆ. ಇವರು ಕಾಶಿಗೆ ಬರ್ತಿರುವಂಥ ಮಾರ್ಗದಲ್ಲಿ ಒಂದು ಹೂತೋಟದಲ್ಲಿ ವಿಶ್ರಾಂತಿಗಾಗಿ ತಂಗಿರ್ತಾರೆ. ಅಲ್ಲಿ ಒಬ್ಬ ಸುಶೀಲೆ ಎನ್ನುವಂಥ ಒಬ್ಬ ಯುವತಿಯನ್ನು ಅವಳ ಜೊತೆಗೆ ಬಂದಂತಹ ಗೆಳತಿಯರಲ್ಲಿ ಒಬ್ಬಳು ಸಿಟ್ಟಿನಿಂದ ಅವಾಚ್ಯ ಶಬ್ದವನ್ನು ಉಪಯೋಗಿಸಿ ಬೈತಾ ಇದ್ಲು. ಹಾಗೆ ಅವಳ ಬೈಗುಳವನ್ನು ಈ ಸುಶೀಲೆ ಎನ್ನುವಂಥ ಯುವತಿ ಅತ್ಯಂತ ಮಂದಹಾಸದಿಂದ ಸ್ವೀಕಾರ ಮಾಡ್ತಿದ್ಲು. ಅಲ್ಲದೆ ಒಂದು ವಿಶೇಷವಾದಂಥ ಮಾತನ್ನು ಕೂಡ ಹೇಳ್ತಾಳೆ ಗೆಳತಿಗೆ, ನೀನು ಯಾವುದೇ ರೀತಿಯಾದಂಥ ಅವಾಚ್ಯ ಶಬ್ದಗಳನ್ನು ಬೈದರೂ ಕೂಡ ನನಗೆ ಅದು ಯಾವ ಕೆಟ್ಟ ಪರಿಣಾಮವನ್ನು ಉಂಟು ಮಾಡೋದಿಲ್ಲ. ಯಾಕೆಂದರೆ ನನ್ನ ತಾಯಿ ಒಂದು ವಿಶೇಷವಾದಂಥ ವ್ರತವನ್ನು ಆಚರಣೆ ಮಾಡ್ತಿದ್ದಾಳೆ, ತನ್ನ ಸೌಭಾಗ್ಯ ಪ್ರಾಪ್ತಿಗೆ ಹಾಗೂ ತನ್ನ ಹೆಣ್ಣು ಮಕ್ಕಳ ಸೌಭಾಗ್ಯಕ್ಕಾಗಿ ಈ ವ್ರತವನ್ನು ಮಾಡ್ತಾ ಇರೋದ್ರಿಂದ ನಿನ್ನ ಬೈಗುಳ ನನ್ನ ಮೇಲೆ ಯಾವ ಪರಿಣಾಮವನ್ನು ಉಂಟು ಮಾಡೋದಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಾಳೆ. ಈ ಮಾತನ್ನು ಅಲ್ಲಿ ವಿಶ್ರಾಂತಿಗೆ ತಂಗಿರತಕ್ಕಂಥ ಸೋದರ ಮಾವ ಮತ್ತು ಅಳಿಯ ಕೇಳಿಸಿಕೊಳ್ತಾರೆ. ಹಾಗೆ ಈ ಪೂಜೆಯ ಒಂದು ಮಹಿಮೆ ಕೂಡ ಅವರಿಗೆ ವಿಶೇಷ ಅನ್ನಿಸುತ್ತದೆ. ತನ್ನ ಅಳಿಯನಿಗೆ ಈ ಹುಡುಗಿಯಿಂದಾಗಿ ಆಯುಷ್ಯ ಲಭ್ಯವಾಗಬಹುದು ಎನ್ನುವಂಥ ಒಂದು ಚಿಕ್ಕ ಆಸೆಯಿಂದ ಆ ಹುಡುಗಿಯನ್ನು ಹಿಂಬಾಲಿಸಿ ಇವರು ಸೋದರ ಮಾವ ಮತ್ತು ಅಳಿಯ ಹೋಗ್ತಾರೆ. ಇಲ್ಲಿ ಸುಶೀಲೆಯ ತಂದೆ ಅವಳು ವಿವಾಹಕ್ಕೆ ಯೋಗ್ಯಳಾಗಿರುವುದನ್ನು ತಿಳಿದುಕೊಂಡು ಎಲ್ಲ ಕೆಲಸಗಳನ್ನು ದೇವಿಯ ಅಂದರೆ ಸ್ವಾಮಿಯ ಆಜ್ಞೆಯ ಪಾಲಕರಾಗಿ ನಡೆಸ್ತಾ ಇದ್ರು ಅವರು. ಈಗಲೂ ಕೂಡ ಮಗಳ ಮದುವೆಯನ್ನು ಆ ದೇವರು ಒಪ್ಪಿದರೆ ಮಾತ್ರ ಮಾಡುವುದು ಎನ್ನುವಂಥ ವಿಚಾರಕ್ಕಾಗಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆದರೆ ಯಾವುದೇ ಉತ್ತರ ಬಾರದಿರುವಾಗ ಅವರು ಸ್ವಲ್ಪ ಬೇಸರವನ್ನು ಹೊಂದುತ್ತಾರೆ. ಅದೇ ಸಮಯದಲ್ಲಿ ಆ ದೇವಿಯ ವಿಗ್ರಹದ ಹಿಂದೆ ಈ ಸೋದರ ಮಾವ ಅಡಗಿ ಕುಳಿತು, ಈಗ ಇಲ್ಲಿಯೇ ಇರತಕ್ಕಂಥ ಒಬ್ಬ ಕುಮಾರನಿಗೆ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡು ಎನ್ನುವಂಥ ವಿಚಾರವನ್ನು ಹೇಳ್ತಾನೆ. ದೇವರೇ ಈ ಮಾತನ್ನು ಹೇಳಿರುವುದು ಅಂತ ನಂಬಿಕೊಂಡು ಆ ಮಾತಾಪಿತೃಗಳು ಸುಶೀಲೆಯನ್ನು ಈ ಕುಮಾರನಿಗೆ ಕೊಟ್ಟು ಮದುವೆ ಮಾಡ್ತಾರೆ.
ಇನ್ನೊಂದು ಕಡೆ ಇದಕ್ಕೆ ಬೇರೆಯದೇ ಆದಂಥ ಕಥೆಯೂ ಕೂಡ ಇದೆ. ಅವರು ಅಲ್ಲಿ ವಿಶ್ರಾಂತಿಗೆ ತಂಗಿರುವ ಸಂದರ್ಭದಲ್ಲಿ ಆ ಯುವತಿಗೆ ಮದುವೆಯಾಗುವುದಕ್ಕಾಗಿ ಕುಷ್ಟಿಯನ್ನು ಕರೆದಂದಿರ್ತಾರೆ. ಆ ಕುಷ್ಟಿಯನ್ನು ಬಚ್ಚಿಟ್ಟು ಈ ಸುಕುಮಾರನನ್ನು ಸ್ವಲ್ಪ ಸಮಯದ ಮಟ್ಟಿಗೆ ಸಾಲವಾಗಿ ಪಡೆದು ಆ ಯುವತಿಗೆ ಮದುವೆ ಮಾಡಿಕೊಡ್ತಾರೆ ಎನ್ನುವುದು ಕೂಡ ಕೆಲವು ಕಥೆಗಳಲ್ಲಿ ಉಲ್ಲೇಖವಾಗಿದೆ. ಅಂತೂ ಆ ಸುಶೀಲೆಯೊಂದಿಗೆ ಈ ಸುಕುಮಾರನ ವಿವಾಹವಾಗ್ತದೆ. ಸುಕುಮಾರನ್ ಮತ್ತು ಸುಶೀಲೆ ಮದುವೆಯ ದಿನ ವಿಶ್ರಾಂತಿಯನ್ನು ಪಡೆದುಕೊಳ್ಳತಕ್ಕಂಥ ಸಂದರ್ಭದಲ್ಲಿ ಅವಳ ಕನಸಿನಲ್ಲಿ ಮಂಗಳಗೌರಿ ಬಂದು, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನಿನ್ನ ಪತಿಯನ್ನು ಕಚ್ಚುವುದಕ್ಕಾಗಿ ಒಂದು ಸರ್ಪ ಬರುತ್ತದೆ, ಹಾಗೆ ಅದಕ್ಕೆ ನೀನು ಸ್ವಲ್ಪ ಮಟ್ಟಿಗೆ ಆಹಾರವನ್ನು ಕೊಟ್ಟು ಈ ಕುಂಭವನ್ನು ಇಟ್ಟು ಆ ಕುಂಭದೊಳಗೆ ಅದು ಪ್ರವೇಶ ಮಾಡಿದ ನಂತರ ಒಂದು ಬಟ್ಟೆಯಿಂದ ಅದರ ಕುಂಭವನ್ನು ಕಟ್ಟಿಟ್ಟು ಬಿಡು ಎನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟು ಇವಳನ್ನು ಎಚ್ಚರಿಸ್ತಾಳೆ. ಎಚ್ಚರವನ್ನು ಹೊಂದಿದಂಥ ಈ ಸುಶೀಲೆ ಎದ್ದು ನೋಡಿದಾಗ ಅಲ್ಲಿ ಅವರು ಮಲಗಿರುವಂತಹ ಜಾಗದಲ್ಲಿ ಒಂದು ಹಾವು ಕಾಣಿಸಿಕೊಳ್ತದೆ. ಆಗ ಅವಳು ಮಂಗಳಗೌರಿ ಪೂಜೆ ಮಾಡಿದಂತಹ ಅಕ್ಷತೆಯನ್ನು ಆ ಹಾವಿನ ಮೇಲೆ ಹಾಕಿದಾಗ ಆ ಹಾವು ಹೂವಿನ ಮಾಲೆಯಾಗಿ ಪರಿವರ್ತನೆ ಆಗ್ತದೆ. ಅವಳು ಅದನ್ನು ಆ ಕುಂಭದೊಳಗೆ ಇಟ್ಟು ಅದೇ ಸಂದರ್ಭದಲ್ಲಿ ಈ ಶಿವನಿಗೆ ಎಚ್ಚರವಾಗಿ ತನಗೆ ಹಸಿವೆಯಾಗಿದೆ ಅನ್ನುವಂಥ ವಿಚಾರವನ್ನು ಹೇಳ್ತಾನೆ. ಅವಳು ಒಂದು ಬಂಗಾರದ ಪಾತ್ರೆಯಲ್ಲಿ ಲಡ್ಡುಗೆ ತುಪ್ಪ ಸಿಹಿ ತಿನಿಸುಗಳನ್ನು ತಂದು ಇಬ್ಬರು ಸೇರಿ ತಿಂತಾರೆ. ನಂತರ ಅವನ ಮುದ್ರೆಯುಂಗುರವನ್ನು ಆ ಪಾತ್ರೆಯಲ್ಲಿಟ್ಟು ವಿಶ್ರಾಂತಿಯನ್ನು ತೆಗೆದುಕೊಳ್ತಾರೆ. ಮರುದಿವಸ ಬೆಳಿಗ್ಗೆ ಮಾವನೊಂದಿಗೆ ತನ್ನ ಕಾಶಿಗೆ ಪ್ರಯಾಣವನ್ನು ಮುಂದುವರಿಸುವಂಥ ಒಂದು ಉತ್ಸುಕತೆಯಿಂದ ಆತ ತನ್ನ ಹೆಂಡತಿಗೂ ಕೂಡ ಈ ವಿಷಯವನ್ನು ಹೇಳದೇನೆ ಅಲ್ಲಿಂದ ಕಾಶಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಬೆಳಿಗ್ಗೆ ಎದ್ದು ನೋಡಲಾಗಿ ತನ್ನ ಗಂಡ ಕಾಣದೇ ಇರುವುದನ್ನು ನೋಡಿ ಗಾಬರಿ ಆಗ್ತಾಳೆ. ಹಾಗೆ ಅವಳು ತನ್ನ ತಂದೆಯ ಬಳಿ ಹೇಳ್ತಾಳೆ. ಆದರೆ ಅಲ್ಲಿ ಕುಷ್ಟಿಯನ್ನು ತಂದು ಇವನೇ ನಿನ್ನ ಗಂಡ ಎನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ಮಾಡ್ತಾರೆ. ಆಗ ಅವಳು ತನ್ನ ತಂದೆ ತಾಯಿಗೆ ಹೇಳ್ತಾರೆ, ಅವಳು ನಿನ್ನೆ ನೀವು ಧಾರೆ ಎರೆದಂಥ ಪುರುಷ ಈತನಲ್ಲ, ನನ್ನನ್ನು ಈ ಕುಷ್ಟಿಗೆ ಧಾರೆ ಎರೆದು ಕೊಟ್ಟಿರಲ್ಲ ನೀವು ಎನ್ನುವಂಥ ವಿಚಾರವನ್ನು ಹೇಳ್ತಾಳೆ. ಆಗ ಮಗಳ ಮಾತಿಗೆ ಒಪ್ಪಿ ಆ ತಂದೆಯೂ ಕೂಡ ಆ ದಿಬ್ಬಣದವರನ್ನು ಮನೆಗೆ ವಾಪಸ್ಸು ಕಳಿಸ್ತಾನೆ. ಹೀಗೆ ಒಂದು ವರ್ಷದವರೆಗೆ ನಾನು ಪುರುಷನಿಲ್ಲದ ವ್ರತವನ್ನು ಮಾಡ್ತೇನೆ ಅನ್ನುವಂಥ ವ್ರತವನ್ನು ಕೈಗೊಳ್ತಾಳೆ. ಅಲ್ಲದೆ ತನ್ನ ಗಂಡನನ್ನು ಹುಡುಕುವ ಸಲುವಾಗಿ ಅನ್ನದಾನದ ಒಂದು ವ್ಯವಸ್ಥೆಯನ್ನು ಮಾಡ್ತಾಳೆ. ಆ ಮಾರ್ಗವಾಗಿ ಯಾರೇ ಹೋದರೂ ಸಹ ಇಲ್ಲಿ ಬಂದು ಅನ್ನದಾನವನ್ನು ಸ್ವೀಕರಿಸಿಯೇ ಹೋಗಬೇಕೆನ್ನುವಂಥ ಡೊಂಗುರವನ್ನು ಕೂಡ ಸಾರ್ತಾರೆ. ಹೀಗೆ ಅನೇಕ ತಿಂಗಳುಗಳ ಕಾಲ ಆ ದಾರಿ ಮಾರ್ಗದಲ್ಲಿ ಯಾರು ಹೋದರೂ ಕೂಡ ಇವರ ಅನ್ನದಾನವನ್ನು ಸ್ವೀಕರಿಸಿಯೇ ಹೋಗ್ತಾ ಇದ್ರು. ಆದರೆ ಅಲ್ಲಿ ಬಂದವರಲ್ಲಿ ಯಾರೂ ತನ್ನ ಗಂಡನಲ್ಲ ಎನ್ನುವುದನ್ನು ಇವಳು ಪರೀಕ್ಷೆ ಮಾಡಿ ತಿಳಿದುಕೊಳ್ತಾ ಇದ್ಲು. ಇತ್ತ ಸೋದರ ಮಾವ ಮತ್ತು ಅಳಿಯ ಕಾಶಿಯಲ್ಲಿ ಅನೇಕ ಸಾಧು ಸಂತರ ದರ್ಶನ ಮಾಡಿ ವಿದ್ಯಾಭ್ಯಾಸವನ್ನು ಪೂರೈಸಿ ವಾಪಸ್ಸಾಗ್ತಾ ಇರುವಂಥ ಸಂದರ್ಭದಲ್ಲಿ ಆ ಅನ್ನದಾನದಲ್ಲ ಒಂದು ಸ್ವೀಕಾರಕ್ಕಾಗಿ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಇವನೇ ತನ್ನ ಗಂಡ ಎನ್ನುವುದನ್ನು ಅವಳು ತಿಳಿದು ತನ್ನ ತಂದೆ ತಾಯಿಗಳಿಗೆ ಈ ವರ್ತಮಾನವನ್ನು ತಿಳಿಸ್ತಾಳೆ. ಆಗ ಇದಕ್ಕೆ ಸಾಕ್ಷಿ ಏನೆಂದು ಕೇಳುತ್ತಾರೆ. ಅವಳು ತಾನು ಕಟ್ಟಿಟ್ಟತಕ್ಕಂಥ ಹೂಮಾಲೆ ಅನ್ನು ತಂದು ತೋರಿಸ್ತಾಳೆ. ಅಲ್ಲದೆ ಆತನ ಹೆಸರಿರತಕ್ಕಂಥ ಮುದ್ರೆಯುಂಗುರವನ್ನು ಕೂಡ ತಂದು ತೋರಿಸ್ತಾಳೆ. ಆಗ ಎಲ್ಲರೂ ಅತ್ಯಂತ ಹರ್ಷದಿಂದ ಮತ್ತೊಮ್ಮೆ ಅವರಲ್ಲಿ ವಿವಾಹ ಸಂಸ್ಕಾರವನ್ನು ನೆರವೇರಿಸ್ತಾರೆ. ಹಲವು ದಿನಗಳ ನಂತರ ಸೋದರ ಮಾವನ ಬಳಿ ಈ ಶಿವ ನಮ್ಮ ಊರಿಗೆ ಹೋಗೋಣ ಎನ್ನುವಂಥ ಒಂದು ವಿಚಾರವನ್ನು ಇಡ್ತಾನೆ. ಅದರಂತೆ ಅಳಿಯ ಮತ್ತು ಮಗಳನ್ನು ಊರಿಗೆ ಕಳುಹಿಸುವ ವ್ಯವಸ್ಥೆ ಆಗ್ತದೆ. ದಾರಿಯಲ್ಲಿ ಬರುವಾಗ ಶ್ರಾವಣ ಮಾಸ ಬರುವುದನ್ನು ಅರಿತಂಥ ಈ ಸುಶೀಲೆ, ನಾನು ಬಾಲ್ಯದಿಂದಲೂ ಮಾಡಿಕೊಂಡು ಬಂದಂಥ ಮಂಗಳಗೌರಿ ವ್ರತವನ್ನು ಮಾಡಬೇಕು ಎನ್ನುವಂಥ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾಳೆ. ಅಂತೆಯೇ ಮಂಗಳಗೌರಿ ಪೂಜೆಯನ್ನು ಕೂಡ ಮಾಡ್ತಾಳೆ. ಇಲ್ಲಿ ಸೋದರ ಮಾವನ ಜೊತೆ ತಮ್ಮ ಮಗನನ್ನು ಕಳಿಸಿಕೊಟ್ಟ ಮಗನ ಅವಸ್ಥೆ ಏನಾಯಿತೋ, 16 ವರ್ಷ ಪ್ರಾಪ್ತವಾಗಿ ಆತ ಮರಣಿಸಿದನೋ ಏನೋ ಎನ್ನುವಂಥ ಕೊರಗನ್ನು ಹೊಂದಿರತಕ್ಕಂಥ ತಂದೆ ತಾಯಿಯರ ಬಳಿಗೆ ನಿಮ್ಮ ಮಗ ಮತ್ತು ಮಾವ ಬಂದಿದ್ದಾರೆ ಎನ್ನುವಂಥ ವಾರ್ತೆಯನ್ನು ದೂತರು ಬಂದು ಹೇಳ್ತಾರೆ. ಅತ್ಯಂತ ಸಂಭ್ರಮದಿಂದ ಅಲ್ಪದಾಯುಷ್ಯದ ಮಗ ಬಂದಿದ್ದಾನೆ ಎನ್ನುವಂಥ ಸಂಭ್ರಮದಲ್ಲಿ ಬಂದು ನೋಡಲಾಗಿ ಸೊಸೆಯನ್ನು ಕೂಡ ನೋಡ್ತಾರೆ. ಆದರೆ ಯಾವ ಕಾರಣದಿಂದ ಮಗನ ಅಲ್ಪದಾಯುಷ್ಯ ಹೋಯಿತು, ಅವನಿಗೆ ಸಂಪೂರ್ಣ ಆಯುಷ್ಯ ಪ್ರಾಪ್ತಿಯಾಯಿತು ಎನ್ನುವುದು ಇವರಿಗೆ ಅರ್ಥವಾಗ್ತಿರಲಿಲ್ಲ. ಅವರು ಸೋದರ ಮಾವನನ್ನು ಅಭಿನಂದಿಸ್ತಾರೆ. ಆಗ ಆತ ಹೇಳ್ತಾನೆ, ನಿಮ್ಮ ನಿಮ್ಮ ಪುಣ್ಯದಿಂದಲೇ ಈತನಿಗೆ ಪೂರ್ಣಾಯುಷ್ಯ ಪ್ರಾಪ್ತವಾಗಿದೆ. ಅಲ್ಲದೆ ಇವಳು ಮಂಗಳಗೌರಿ ವ್ರತವನ್ನು ಮಾಡಿರೋದ್ರಿಂದ ಸೌಭಾಗ್ಯ ಪ್ರಾಪ್ತಿಯಾಗಿದೆ. ಇವಳ ವೈಧವ್ಯ ಪ್ರಾಪ್ತಿಯಾಗುವ ಅವಕಾಶವು ಹೋಗಲಾಡಿಸಲ್ಪಟ್ಟಿದೆ ಎನ್ನುವಂಥ ಅತ್ಯಂತ ಮಹತ್ವವಾದ ವಿಷಯವನ್ನು ಹೇಳ್ತಾನೆ. ಇದರಿಂದ ಆ ಶಿವನ ತಂದೆ ತಾಯಿಯರು ಅತ್ಯಂತ ಸಂಭ್ರಮವನ್ನು ಪಟ್ಟು ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಸಕಲ ಸಂಪತ್ತುಗಳನ್ನು ನೀಡಿ ಅವರನ್ನು ಖುಷಿಪಡಿಸ್ತಾರೆ. ಹಾಗೆ ತಮ್ಮ ಸೊಸೆಯನ್ನು ಅಪ್ಪಿ, ನಿನ್ನ ಈ ಮಂಗಳಗೌರಿ ವ್ರತದ ಮಹಿಮೆ ಪುಣ್ಯದಿಂದಲೇ ನಮ್ಮ ಮಗ ಬದುಕಿ ಬಂದ ಎನ್ನುವಂಥ ಒಂದು ವಿಷಯವನ್ನು ಕೂಡ ಅವಳಲ್ಲಿ ಹೇಳ್ತಾರೆ. ಅತ್ಯಂತ ಸಂಭ್ರಮವನ್ನು ಪಡ್ತಾರೆ ಎನ್ನುವಲ್ಲಿಗೆ ಈ ಮಂಗಳಗೌರಿ ವ್ರತ ಕಥೆ ಸಂಪನ್ನವಾಗ್ತದೆ. ಇಹದಲ್ಲಿ ಪರದಲ್ಲಿ ಉತ್ತಮವಾದಂಥ ಫಲವನ್ನು ಪಡೆಯಲಿಕ್ಕೆ ಹಾಗೆ ಅಖಂಡ ಸೌಭಾಗ್ಯವನ್ನು ಪಡೆಯಲು ಸಹಾಯವಾಗುವಂಥ ಈ ಮಂಗಳಗೌರಿ ವ್ರತ ಕಥೆಯನ್ನು ಶ್ರೀಕೃಷ್ಣ ಪರಮಾತ್ಮ ವನವಾಸದಲ್ಲಿರತಕ್ಕಂಥ ಪಾಂಡವರಿಗೆ ಹಾಗೂ ದ್ರೌಪದಿಗೆ ಹೇಳಿದ ಅನ್ನುವುದನ್ನು ಕೂಡ ನಾವಿಲ್ಲಿ ನೆನಪಿಸಿಕೊಳ್ಬೇಕು. ಅವರ ರಾಜ್ಯ ಪ್ರಾಪ್ತಿಗೆ ಸಹಾಯವಾಗ್ತದೆ. ಹಾಗೆ ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳಿಗೆ ವೈಧವ್ಯ ಪ್ರಾಪ್ತಿಯಾಗುವುದಿಲ್ಲ ಎನ್ನುವುದನ್ನು ಇಲ್ಲಿ ಆತ ಮನದಟ್ಟು ಮಾಡಿ ಈ ಕಥೆಯನ್ನು ದ್ರೌಪದಿಗೆ ಹೇಳುವುದರ ಮೂಲಕ ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟಿದ್ದಾನೆ. ಆದ್ದರಿಂದ ನಾವೆಲ್ಲರೂ ಶ್ರಾವಣ ಮಾಸದಲ್ಲಿ ಬರುವಂಥ ಮಂಗಳವಾರ ಮಂಗಳಗೌರಿಯನ್ನು ಪೂಜಿಸಿ ಅವಳ ಕೃಪೆಗೆ ಪಾತ್ರರಾಗೋಣ. ನಾನು ನನ್ನ ಜ್ಞಾನದ ಪರಿಧಿಯಲ್ಲಿ ಈ ಕಥೆಯನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ತಪ್ಪುಗಳಿಗೆ ಕ್ಷಮೆ ಇರಲಿ. ಇಲ್ಲಿಯವರೆಗೆ ಯಾರಾದರೂ ನನ್ನ ಈ ಚಾನೆಲನ್ನು subscribe ಮಾಡದೇ ಇದ್ದಲ್ಲಿ ದಯವಿಟ್ಟು subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಯಾವುದಾದ್ರೂ ಹೊಸ ವಿಡಿಯೋ ಹಾಕಿದರೆ ನೋಟಿಫಿಕೇಷನಲ್ಲಿ ತಮಗೆ ಬರ್ತದೆ. Subscribe ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಜೈ ಶ್ರೀರಾಮ್.